లోక కళ్యాణమును కోరి శివుడు పాರ್ವತಿ ಕಲ್ಯಾಣ ವರುಡಾಯನು. ಸತಿకి ತನ ತನುవులో సగభాగమొసగి అర్ధనారీశ్వరుడాయే.
அங்காள பரமேஸ்வரம்பிகா தேவாலயத்திலே இந்த வருடாபிஷேகத்தை முன்னிட்டு அம்பாளுக்கும் சிவனுக்கும் திருக்கல்யாண வைபோகம் இங்கே நல்ல பிரமாதமாக காலையிலே நடந்தேறி இப்போது சுவாமி வந்து திருவூதி விழா வருவதற்காக தயாராக இருக்கிறார்கள். அந்த திருக்கல்யாண வைபோகம் எதுக்கு இங்கே நடத்துகிறாங்கன்னு சொன்னால், லோகா சமஸ்தா சுகினோ பவந்து. உலகத்தில் இருக்கக்கூடிய எல்லா ஜீவராசிகளும் சந்தோஷமாகவும் சகல சௌபாகியங்களோடும் இருக்க வேண்டும் என்பதற்காக இந்த திருக்கல்யாண வைபோகம் நடத்தி நம்ம அது கண்ணால் கண்டு சந்தோஷப்படுகிறோம். அதே போல் இன்றைய பொழுது இங்கே நடந்த இந்த திருக்கல்யாண வைபோகம் எல்லோருக்கும் நல்ல ஒரு சுபிட்சத்தை கொடுத்து, தனதானிய விருத்தத்தை கொடுத்து, அம்பாளுடைய அனுகிரகமும் சிவபெருமானுடைய அனுகிரகமும் எல்லோருக்கும் கிட்டி சந்தோஷமாய் வாழ்வதற்கு ஆசீர்வாதம் கொடுப்பார்கள் என்று பிரார்த்தித்துக் கொள்கிறோம். இன்பமே சூழ்க, எல்லோரும் வாழ்க.
ಆ, ಬನ್ನಿ ವೀಕ್ಷಕರೇ, ಇದ್ರ ಬಗ್ಗೆ ಕ್ಲುಪ್ತವಾಗಿ ಶ್ರೀ ಓಂ ಶಕ್ತಿ ದೇವಸ್ಥಾನದ ಮೂಲ ಅರ್ಚಕರಾದ ಶಶಿ ಗುರೂಜಿರವರಿದ್ದಾರೆ. ಯಾಕಂದ್ರೆ ಆ, ಏನೇ ಒಂದು ಕಾರ್ಯಕ್ರಮ ಮಾಡಿದ್ರು ಒಂದು ದೈವಕ್ಕೆ ಹತ್ತಿರವಾಗಿ ಭಕ್ತಾದಿಗಳಿಗೆ ಒಂದು ಒಳಿತಿಗಾಗಿ ಕಾರ್ಯಕ್ರಮಗಳು ಮಾಡ್ತಾ ಇರ್ತಾರೆ. ಗುರುಗಳ, ಈ ದಿನ ಒಂದು ಗಿರಿಜಾ ಕಲ್ಯಾಣ ಒಂದು ವೈಭವದಿಂದ ವಿಜೃಂಭಣೆಯಿಂದ ನಡೀತು. ಇದರ ಹಿನ್ನೆಲೆ, ಇದರ ಬಗ್ಗೆ ಏನ್ ಮಾಹಿತಿ ನೀಡ್ತೀರಿ?
ಓಂ ಶಕ್ತಿ. ಭಕ್ತ ಮಹಾಶಯಗಳಿಗೆ ನಮಸ್ಕಾರಗಳು. ಓಂ ಶಕ್ತಿ ಅಂಗಾಳ ಪರಮೇಶ್ವರಿ ದೇವಸ್ಥಾನದ ವಾರ್ಷಿಕ ಕುಂಭಾಭಿಷೇಕ ನಿನ್ನೆ ಬಹಳ ವಿಜೃಂಭಣೆಯಿಂದ ಗುರುಗಳ ಮೂಲಕ ನೆರವೇರಿದೆ. ಅದರ ಪ್ರಯುಕ್ತ ಇವತ್ತು ಕಾರ್ತಿಕ ಮಾಸ, ಈ ತಿಂಗಳು ಕಾರ್ತಿಕ ಮಾಸ, ಶಿವರಿಗೆ ತುಂಬ ಒಂದು ಪುಣ್ಯವಾದಂಥ ಮಾಸ. ಈ ಮಾಸದಲ್ಲಿ ಸ್ವಾಮಿಗೆ ಮತ್ತು ತಾಯಿಗೆ ಒಂದು ಕಲ್ಯಾಣ ಕಾರ್ಯಕ್ರಮ ಮಾಡಬೇಕು ಅಂತ ಒಂದು ಸಂಕಲ್ಪದೊಂದಿಗೆ ನಮ್ಮ ಪ್ರಾರಂಭ ಆಗಿತ್ತು. ಈ ಕಾರ್ಯಕ್ರಮ ಬಹಳ ಅದ್ಧೂರಿಯಾಗಿ ಆಯಿತು. ಶಿವಪಾರ್ವತಿ ಕಲ್ಯಾಣ ಅನ್ನೋದು ಮಹತ್ ಭಾಗ್ಯ. ಅಂಥ ಭಾಗ್ಯ ಸಿಗಬೇಕು ಅಂದರೆ ತುಂಬ ಪುಣ್ಯ ಮಾಡಿರಬೇಕು. ಅಂಥ ಒಂದು ಕಾರ್ಯಕ್ರಮ ನಮ್ಮ ಬಡಾವಣೆಯಲ್ಲಿ ನಡೆದಿದೆ. ಈ ದೇವಾನು ದೇವತೆಗಳೇ ಬರುವಂಥ ಕಾರ್ಯಕ್ರಮ, ಕೈಲಾಸದಲ್ಲಿ ಕಲ್ಯಾಣ ಕಾರ್ಯಕ್ರಮ ನಡೆದಿದೆನೋ ಅನ್ನೋ ಮಟ್ಟಿಗೆ ಬಹಳ ಯಶಸ್ವಿಯಿಂದ ಈ ದಿನ ಕಲ್ಯಾಣ ಕಾರ್ಯಕ್ರಮ ಮುಗಿದಿದೆ. ಈಗ ಸ್ವಾಮಿ ಮತ್ತು ಶಿವ ಪಾರ್ವತಿ ಅಮ್ಮನವರು ಈಗ ಬೀದಿ ಮೆರವಣಿಗೆಯಾಗಿ ಭವಾನಿ ಬರ್ತಾ ಇದ್ದಾರೆ. ಆ ಒಂದು ಕಾರ್ಯಕ್ರಮಕ್ಕೆ ಈ ಇನ್ನೇನು ಕೆಲವೇ ಕ್ಷಣದಲ್ಲಿ ಚಾಲನೆ ನೀಡ್ತಾ ಇದ್ದಾರೆ. ಈ ಕಾರ್ಯಕ್ರಮದಿಂದ ಭಕ್ತ ಮಹಾಶಯಗಳಿಗೆ ಮತ್ತು ಪ್ರಪಂಚಕ್ಕೆ ಒಳ್ಳೆಯದಾಗಲಿ ಎನ್ನುವ ಸಂಕಲ್ಪದೊಂದಿಗೆ ಈ ಕಾರ್ಯಕ್ರಮ ಬಹಳ ವಿಜೃಂಭಣೆಯಿಂದ ಓಂ ಶಕ್ತಿ ಅಂಗಾಳ ಪರಮೇಶ್ವರಿ ದೇವಸ್ಥಾನದಲ್ಲಿ ಓಂ ಶಕ್ತಿ ಯುವ ಮಿತ್ರ ಮಂಡಳಿ ಹಮ್ಮಿಕೊಂಡಿತ್ತು. ಓಂ ಶಕ್ತಿ.